ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಮತ್ತು ಬೇರೆ ಬೇರೆ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು. ಇದರ ಬೆನ್ನಲ್ಲೇ ಧರ್ಮಸ್ಥಳ ಪರವಾಗಿ ನಾವಿದ್ದೇವೆ ಅಂತ ಬಿಜೆಪಿ ಬಹಿರಂಗವಾಗಿ ಘೋಷಣೆ ಮಾಡಿರುವಂಥದ್ದು. ಯಲಹಂಕ ಕ್ಷೇತ್ರದ ಶಾಸಕ SR Vishwanath ನೇತೃತ್ವದಲ್ಲಿ ಏನು ಸುಮಾರು 500 ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ರ್ಯಾಲಿ ಮಾಡಿದ ಬೆನ್ನಲ್ಲೇ ಕೂಡ ಬಿಜೆಪಿಯ ಹಲವು ಶಾಸಕರು ಕೂಡ ಈಗ ಧರ್ಮಸ್ಥಳದ ಪರವಾಗಿ ಈಗ ಏನು ಕಾರುಗಳಲ್ಲಿ ಹೊರಡೋದಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಇದ್ರ ಬಗ್ಗೆ ಜಯನಗರ ಕ್ಷೇತ್ರದ ಶಾಸಕರಾದಂಥ ನಮ್ಮ ಜೊತೆ ಇರುವಂಥದ್ದು. ಸರ್, ಈಗ ನೀವೇನು ತೀರ್ಮಾನ ಮಾಡಿರುವಂಥದ್ದು?
ನಾವು ಅಂತಲ್ಲ, ಸಮಸ್ತ ಹಿಂದೂಗಳು ಕೂಡ ಇವತ್ತು ಧರ್ಮಸ್ಥಳ ಪರವಾಗಿ ಸ್ಟ್ಯಾಂಡ್ ಆಗಿರ್ಬೇಕು ನಾವು. ಯಾಕೆ ಅಂದರೆ ಕೆಲವು ಜನ ಟಾರ್ಗೆಟ್ ಧರ್ಮಸ್ಥಳ ಅಂತ ಏನು ಮಾಡ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಹಿಂದೂಗಳ ಭಾವನೆಗಳನ್ನು ಕೆಡಿಸುವಂಥದ್ದು ಮತ್ತು ಸನಾತನ ಧರ್ಮಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಸುಮಾರು ಜನ ಇವತ್ತು ಲೆಫ್ಟಿಸ್ಟ್ಗಳು ಮಾಡ್ತಿದ್ದಾರೆ. ಇದೆಲ್ಲರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ಇದು ಕಾಂಗ್ರೆಸ್ಸು BJP ಅಂತಲ್ಲ, ಯಾರ್ಯಾರು ಧರ್ಮಸ್ಥಳದ ಮಂಜುನಾಥ ಭಕ್ತರಿದ್ದಾರೆ ದಯಮಾಡಿ ಧರ್ಮಸ್ಥಳಕ್ಕೆ ಬನ್ನಿ, ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡಬೇಕು ಅಂತ ಈಗಾಗಲೇ ಸುಮಾರು ಜನ ತೀರ್ಮಾನವನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇವತ್ತು ಎಲ್ಲರೂ ಕೂಡ ಇವತ್ತು ನಾವು ಸ್ಟ್ಯಾಂಡ್ ಆಗಿದ್ದೀವಿ. ಸ್ಟ್ಯಾಂಡೆಡ್ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಬಗ್ಗೆ ನಾವು ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ನಾವು ಮಾಡ್ತೀವಿ. ನಾವೆಲ್ಲರೂ ಕೂಡ ಇಷ್ಟಲ್ಲೇ ಮುಂದಿನ ವಾರದಲ್ಲಿ ಒಂದು ಪ್ಲ್ಯಾನ್ ಮಾಡಿಕೊಂಡು ನೂರಾರು ಕಾರಲ್ಲಿ ನಾವು ಹೋಗಿ ದರ್ಶನವನ್ನು ಮಾಡ್ತೀವಿ ಸರ್. ನಾವು
ಅಂದರೆ ಯಾವ ಸರ್, ಇದು ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ವ್ಯಾಪ್ತಿನೋ ಅಥವಾ ಯಾವ ರೀತಿ ಅಂತ? ಯಾಕಂದ್ರೆ ಮೊನ್ನೆ ಯಲಹಂಕ ಕ್ಷೇತ್ರದ ವ್ಯಾಪ್ತಿಯಿಂದ ವಿಶ್ವನಾಥ್ ಹೋಗಿದ್ದು, ನೀವು ಜಯನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನ ಅಥವಾ ಯಾವ ರೀತಿ ಪ್ಲಾನ್ ಮಾಡಿದ್ದೀರಾ?
ಇಲ್ಲ, ನಾವು ಬೆಂಗಳೂರು ನಗರದಲ್ಲಿ, ಬೆಂಗಳೂರು ಮಹಾನಗರದ ಮೂರು ಅಧ್ಯಕ್ಷರು ನಾವು ಮೀಟಿಂಗ್ ಮಾಡ್ತೀವಿ. ಸನ್ಮಾನ್ಯ ಹರೀಶ್ ಅವರಿದ್ದಾರೆ, ಸನ್ಮಾನ್ಯ ಸಪ್ತಗಿರಿ ಗೌಡರು, ನಾವುಗಳಿದ್ದೀವಿ, ಎಲ್ಲ ಒಟ್ಟಿಗೆ ಸೇರಿಕೊಂಡು ಇಡೀ ಬೆಂಗಳೂರು ಮಹಾನಗರದ ವತಿಯಿಂದ ನಾವು ಒಂದು ಪ್ಲ್ಯಾನ್ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿ ನಾವು ಎಂಟೇರು ನೂರಾರು ಕಾರಲ್ಲಿ ಇವತ್ತು ನಾವು ಹೋಗ್ತೀವಿ. ಯಾರ್ಯಾರು ಪಕ್ಷ ಭೇದ ಮರೆತು, BJP ಅಂತಲ್ಲ, ಪಕ್ಷ ಭೇದ ಮರೆತು ಎಲ್ಲರೂ ಕೂಡ ಹೋಗ್ಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಷ್ಟಲ್ಲೇ ಡೇಟನ್ನು ನಾವು ನಿಗದಿ ಮಾಡ್ತೀವಿ. ನಾವು
ಅಂದರೆ ಇದು ಬಿಜೆಪಿ ಪಕ್ಷದ ಶಾಸಕರು ಅಂತಲ್ಲ, ಪಕ್ಷ ಭೇದ ಮರೆತು ತಾವು ಈ ರೀತಿ ರ್ಯಾಲಿ ಮಾಡ್ತಾ ಇರುವಂಥದ್ದು.
ದಯಮಾಡಿ ಬನ್ನಿ ಅಂತ ಎಲ್ಲ ಪಕ್ಷದವರು ಬನ್ನಿ. ಇವತ್ತು ನೋಡಿ, ನಾನು ಹೇಳೋದಷ್ಟೇ, ತಿರುಪತಿ ಮೇಲೆ ಆಕ್ರಮಣ ಮಾಡಿದ್ರು, ಧಾರ್ಮಿಕ ಆಕ್ರಮಣ ಮಾಡಿದ್ರು, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಮೇಲೆ ಧಾರ್ಮಿಕ ಆಕ್ರಮಣ ಮಾಡಿದ್ರು, ಶನಿ ಸಿಂಗಾಪುರ ಮೇಲೆ ಮಾಡ್ತಿದ್ದಾರೆ. ಎಲ್ಲ ಒಂದು ಕಡೆ ಹಿಂದಿನ ಯಾರು ಪುರಾತನವಾಗಿ ಭಾರತ ದೇಶದ ಮೇಲೆ ಯಾವ ಧಕ್ಕೆ ಇಟ್ಟರು, ಇವಾಗ ಒಂದು ಮಾಡರ್ನಾಗಿ ಇವತ್ತು ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಒಂದು ಧಕ್ಕೆ ಉಂಟು ಮಾಡೋ ಕೆಲಸವನ್ನು ಇವತ್ತು ಮಾಡ್ತಿರ್ಬೇಕಾದ್ರೆ ಒಬ್ಬ ಜನಪ್ರತಿನಿಧಿಗಳು ನಾವು ಆಗ್ಬಿಟ್ಟು ಸುಮ್ಮನೆ ಕೂತ್ಕೋಬಾರದು.
ಏನು ಸ್ಲೋಗನ್ನಲ್ಲಿ ನೀವು ಧರ್ಮಸ್ಥಳಕ್ಕೆ ಕಾರ್ ರ್ಯಾಲಿ ಹೋಗ್ತಾ ಇದ್ದೀರಿ ಸರ್? ಧರ್ಮಸ್ಥಳ ಜೊತೆ ನೀವಿದ್ದೀರಿ ಅಂತ ಯಾವ
Sir, we stand Dharmasthala, we stand Manjunatha. ನೋಡಿ, ನಾವು SIT ವಿರೋಧಿಗಳಲ್ಲ, ಯಾವ್ಯಾವುದು ಅಲ್ಲಿ ಹೆಚ್ಚು ಕಡಿಮೆ ಆಗಿದೆ ಹೆಣ್ಮಕ್ಳ ಬಗ್ಗೆ, ಅದ್ರ ಬಗ್ಗೆ SIT ತನಿಖೆ ಮಾಡಲಿ.
ಈಗ ಮೊನ್ನೆ ವಿಶ್ವನಾಥ್ ಅವರು ನೇತೃತ್ವದ ಹೊರಟ ಸಂದರ್ಭದಲ್ಲಿ 500 ಕಾರ್ಗಳಲ್ಲಿ ಹೊರಟಿದ್ರು. ಸೊ ನೀವು ಎಷ್ಟು ಕಾರ್ಗಳಲ್ಲಿ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರಿ? ನಿಮ್ಮ ಅಂದ್ರೆ ಭಕ್ತಾದಿಗಳು ಪಕ್ಷಾತೀತವಾಗಿ
ಅಲ್ಲ, ಇವಾಗ ಪಕ್ಷಾತೀತವಾಗಿ ನಾವು ಕರೆಯನ್ನು ಕೊಡ್ತಾ ಇದ್ದೀವಿ, ಲಿಸ್ಟ್ ಮಾಡ್ತಾ ಇದ್ದೀವಿ. ಬಹುಶಃ ನನ್ನ ಪ್ರಕಾರ ನಾವು ಒಂದು 300, 250, 300 ವೆಹಿಕಲ್ಸಲ್ಲಿ ಹೋಗೋ ಥರ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಜಾಸ್ತಿ ಆಗ್ಬೋದು.
ಅದಿನ್ನೂ ಜಾಸ್ತಿ ಆಗ್ಬೋದು.
ಈಗಾಗಲೇ ಮುಂದಿನ ಈ ವಾರ ಅಸೆಂಬ್ಲಿ ಇದೆ, ಇದು ಮುಗಿಸ್ಕೊಂಡು ನಾವು ಹೋಗ್ತೀವಿ, ದರ್ಶನ ಮುಗಿತೀವಿ, ಪ್ರಸಾದ ತಗೊಂಡು ಬರ್ತೀವಿ. ಆದರೆ ಒಂದೇ ಒಂದು ಕೇಳ್ಕೊತಾ ಇರೋದು ಎಲ್ಲರಿಗೂ, ದಯಮಾಡಿ ಲಕ್ಷಗಟ್ಟಲೆ ಬನ್ನಿ, ಧರ್ಮಸ್ಥಳಕ್ಕೆ ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.